Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮಗಳನ್ನ ಸ್ಕೂಲಿಗೆ ಬಿಡಬೇಕಂತ ಹೊರಟೆ. ಅಷ್ಟೊತ್ತಿಗೆ ದನನ ಬಿಟ್ಟು ಬರೋಣ ಅಂತ ನೋಡಿದೆ, ಆ ದನ ಬರಲಿಕ್ಕೆ ಕೇಳಲಿಲ್ಲ. ಅದಕ್ಕೆ ಇವಾಗ ಮಗಳನ್ನ ಮಾತ್ರ ಕರ್ಕೊಬಂದೆ. ದನ ನೀನು ಮತ್ತೆ ಬೆರೆಸ್ಬೇಕು ಹೋಗಿ. ತುಂಬ ಗೊಚ್ಚೆ ಆಗಿರೋದ್ರಿಂದ ಬೆರ್ಸೋಕ್ಕೆ ಕಷ್ಟ ಆಗ್ತಾಯಿದೆ, ಅದು ಬರೋದೇ ಇಲ್ಲ. ಅದಕ್ಕೆ ಬಿಟ್ಟು ಬಂದೆ. ಈಗ ಮಗಳನ್ನ ಸ್ಕೂಲಿಗೆ ಬಿಟ್ಟು ಆಮೇಲೆ ನಾನು ದನ ಬೆರ್ಸೋಣ ಅಂತ ಇದ್ದೀನಿ. ನಮ್ಮ ನಾಯಿಗಳು ನೋಡ್ತಾ ಇರ್ಬೋದು, ಮಗಳನ್ನ ಸ್ಕೂಲಿಗೆ ಬಿಡೋಕ್ಕೆ ಬಂದಿದ್ದಾವೆ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ವಿಡಿಯೋನ ಅಂತ ಹೇಳ್ತೀನಿ, ಪ್ಲೀಸ್. ಓಕೆನಾ ಫ್ರೆಂಡ್ಸ್?
ಬಾಯ್.
ಆಮೇಲೆ ಸಿಗ್ತೀನಿ. ಮಗಳು ಸ್ಕೂಲಿಗೆ ಹೊರಟಿದ್ದಾಳೆ. ಅವಳಿಗೆ ಇವತ್ತು ಟೆಸ್ಟ್ ಇದೆಯಂತೆ. ಏನು ಓದ್ಕೊಂಡಿದ್ದಾಳೆ ಏನು ಅಂತ ಗೊತ್ತಿಲ್ಲ, ನೋಡಬೇಕು ಇನ್ನು. ಓಕೆ ಫ್ರೆಂಡ್ಸ್, ಬಾಯ್, ಆಮೇಲೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ಮಗಳು ಗಾಡಿ ಬಂದಾಯಿತು. ಮಗಳನ್ನ ಕಳಿಸಿ ಬಂದೆ. ಈಗ ಹೋಗಿ ದನ ಹೊಡಿಬೇಕು. ಮಗ ಇನ್ನೂ ಎದ್ದಿಲ್ಲ, ಮಗ ಮಲಗಿದ್ದಾನೆ. ರಾತ್ರಿ ಮಲಗುವಾಗ ಲೇಟಾಗುತ್ತೆ, ಅದರಿಂದ ಅವನು ಬೆಳಿಗ್ಗೆ ಏಳೋದು ಸ್ವಲ್ಪ ಲೇಟಾಗಿ ಏಳ್ತಾನೆ. ನನಗೂ ಸ್ವಲ್ಪ ಕೆಲಸ ಮಾಡ್ಕೊಳ್ಳಿಕ್ಕೆ ಸುಲಭ ಆಗುತ್ತೆ. ಈಗ ಮಗಳನ್ನ ಗಾಡಿಗೆ ಬಿಟ್ಟು ಬಂದೆ ನಾನು. ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಯಾವ ರೀತಿ ಗೊಚ್ಚೆ ಇದೆ ಅಂತ. ಇಲ್ಲೆಲ್ಲ ಕಾಲಿಟ್ಟು ತೆಗಿಯೋಕ್ಕೆ ಆಗಲ್ಲ. ದನನ ಬೆರೆಸಿದ್ರೆ ಎಷ್ಟು ಬೆರೆಸಿದ್ರು ಹೋಗ್ತಾ ಇಲ್ಲ. ಈಗ ಅದನ್ನು ಹೊರಗಡೆ ಬೆರೆಸಿ ಬರಬೇಕು. ಅದು ಕೂಡ ಮೈಯೆಲ್ಲ ಗೊಚ್ಚೆ ಮಾಡ್ಕೊಂಡಿದೆ. ನೋಡ್ತಾ ಇರ್ಬೋದು ಇಲ್ಲಿ ಯಾವ ಥರ ಕೆಸರಿದೆ, ಕಾಲಿಡೋಕ್ಕೆ ಆಗಲ್ಲ. ಓಕೆ ಫ್ರೆಂಡ್ಸ್, ಅದನ್ನು ಹೊರಗೆ ಬಿಟ್ಟು ಬರೋಣ. ಫ್ರೆಂಡ್ಸ್, ಇಲ್ಲೆಲ್ಲ ನೋಡ್ಬೋದು ನಮ್ಮ ಬೇಲಿ ಬದಿಗೆ ಎಷ್ಟು ಕೆಸರು ಬೆಳೆದಿದೆ ಅಂತ ಹೇಳಿ. ಇದು ತುಂಬಾ ಕೆಸರು ಆಗ್ತಾಯಿದೆ, ಇದ್ರದ್ದೇ ತೋಟ ಆದಂಗಾಗಿದೆ ನೋಡಿ ಫ್ರೆಂಡ್ಸ್. ಇದು ಆ ಕಡೆ ಬೇಲಿ ಇರೋದು. ನಾನೀಗ ದನ ಬೆರ್ಸಕ್ಕಂತ ಹೊರಗೆ ಬಂದವಳು ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲೂ ಕೂಡ ರೋಡೆಲ್ಲ ಸರಿಯಾಗಿಲ್ಲ, ಈ ರೀತಿಯಾಗಿದೆ ನೋಡಿ ಫ್ರೆಂಡ್ಸ್. ಎಲ್ಲಿಂದ ಎಲ್ಲಿವರೆಗಿದೆ. ಈಗ ಎಲ್ಲಿ ನೋಡಿದರೆ ಕೆಸಿನ ಸೊಪ್ಪೇ ಇರೋದು. ಕೆಲವರಿಗೆಲ್ಲ ತುಂಬ ಇಷ್ಟ, ಆದರೆ ಸಿಗೋದಿಲ್ಲ. ನಮಗಿಲ್ಲಿ ಎಷ್ಟು ಬೇಕಾದರೂ ಇದೆ, ಮಾಡ್ಕೊಳ್ತಾ ಇರ್ತೀವಿ ನಾವು ಕೂಡ. ಮಳೆಗಾಲದಲ್ಲಿ ದಾರಿಲೆಲ್ಲ ತಿರುಗೋದಕ್ಕೆ ಕಷ್ಟ, ಹೊಂಡ ಗುಂಡಿ ಎಲ್ಲ ಇದೆ, ನೋಡ್ತಾ ಇರ್ಬೋದು. ಈಗ ದನನ ಬೆರೆಸಿ ಈಗ ಮನೆಗೆ ಹೋಗ್ತಾ ಇದ್ದೀನಿ. ನೋಡಿ, ಇಲ್ಲೊಂದು ಪೇರ್ಲೆ ಹಣ್ಣಿನ ಮರ ಇದೆ. ಈಗ ತುಂಬಾ ಆಗಿದೆ ಪೇರ್ಲೆ. ಆದರೆ ಈಗ ಮಳೆಗಾಲದಲ್ಲಿ ತಿನ್ನಬಾರ್ದಲ್ವ, ಥಂಡಿ ಜಾಸ್ತಿ ಆಗುತ್ತೆ ಅಂತ. ಹುಳನೂ ಇರುತ್ತೆ ಅದರಲ್ಲಿ ಇವಾಗ ಜಾಸ್ತಿ. ನೋಡ್ತಾ ಇರ್ಬೋದು, ಕಾಯಿ ಎಲ್ಲ ಇದೆ, ಮರ ಆಚೆ ಬಗ್ಗಿ ಹೋಗಿದೆ.
ಓಕೆ ಫ್ರೆಂಡ್ಸ್, ಇವಾಗ ಮನೆಗೆ ಹೋಗೋಣ. ಓಕೆ ಫ್ರೆಂಡ್ಸ್, ಮನೆಗೆ ಹೋಗಿ ಆಮೇಲೆ ಸಿಗ್ತೀನಿ. ಹಾಯ್ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಇವಾಗ ನಾನು ಅನ್ನ ಕಿಡಕ್ಕಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಕುದಿಲಿಕ್ಕೆ ಇಟ್ಟಿದ್ದೀನಿ. ಇದು ಕುದಿ ಬಂದಮೇಲೆ ಇದಕ್ಕೆ ಇವಾಗ ನಾನು ಈ ಅಕ್ಕಿನ ತೊಳೆದು ಅನ್ನಕ್ಕಿಡ್ತೀನಿ. ಕುದಿ ಬಂದಿದೆ, ಇವಾಗ ಅಕ್ಕಿ ತೊಳ್ಕೊಂಬರೋಣ. ಹಾಗೆ ಇದು ನೋಡಿ, ದನಕ್ಕಂತ ಗಂಜಿ ಮಾಡಿ ಇಟ್ಟಿದ್ದೀನಿ. ಫ್ರೆಂಡ್ಸ್, ಇವಾಗ ಅನ್ನಕ್ಕೆ ನೀರಿಟ್ಟಿದ್ದೀನಿ, ಅದು ಕುದೀತಾ ಇದೆ. ಈಗ ಅನ್ನಕ್ಕೆ ಇಟ್ಕೊಳ್ಳೋಣ. ನಾವು ಮನೇಲೆಲ್ಲ ಹೇಗೆ ಅನ್ನಕ್ಕಿಡೋದು ಅಂದರೆ, ಎಲ್ಲರೂ ಕುಕ್ಕರಲ್ಲಿ ಇಡ್ತಾರೆ, ನಾನೀಗ ಸರ್ಗೋಲಲ್ಲಿ ಇಡ್ತಾ ಇದ್ದೀನಿ. ಇದರಲ್ಲಿ ಅದನ್ನು ಹೇಗೆ ಮಾಡ್ಕೊಳ್ಳೋದು ಅಂದರೆ, ಇದಕ್ಕೆ ಅಕ್ಕಿನ ಈಗ 2-3 ಸಲ ತೊಳೆದು ತಂದಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ನಾವು ಒಂದು ಅಂದಾಜಲ್ಲಿ ಹೇಗಿಡೋದು ಅಂದರೆ, ಈ ಬೆರಳಿಂದ ಈ ಗೆರೆವರೆಗೆ ಬರಬೇಕು, ಅಷ್ಟು ನೀರು ಹಾಕ್ಕೊಳ್ಬೇಕು. ಅಕ್ಕಿ ಮೇಲ್ಗಡೆ ಕೈ ಇಟ್ಬಿಟ್ಟು ಈ ರೀತಿ ನೋಡ್ತಾ ಇರ್ಬೋದು, ಇಲ್ಲಿವರೆಗೆ ಬಂದಿದೆ ಈ ಗೆರೆದವರೆಗೆ. ಅಷ್ಟು ನೀರಿಟ್ಟರೆ ಸಾಕು, ಅನ್ನ ಕರೆಕ್ಟಾಗಿ ಬೇಯುತ್ತೆ. ನೀವು ಯಾರಾದರೂ ಆ ರೀತಿ ಮಾಡ್ಕೊಳ್ಳೋದಿದ್ದರೆ ಒಂದು ಸಲ ನೋಡ್ಕೊಳ್ಳಿ, ಈ ರೀತಿ ಮಾಡ್ಕೊಳ್ಳಿ, ಹೇಗಾಗಿದೆ ಅಂತ ಹೇಳಿ. ಹೀಗೆ ಒಂದು ಸಲ ಟ್ರೈ ಮಾಡಿ ನೋಡಿ. ಸರ್ಗೋಲಲ್ಲಿಟ್ಟು ಅನ್ನ ಮಾಡೋರಾದರೆ ಬಸಿಯೋ ಅನ್ನ ಥರನೇ ಆಗುತ್ತೆ ಇದು ಕೂಡ, ಮತ್ತು ಸುಲಭನೇ ಆಗುತ್ತೆ. ಬೆಂಕಿ ಮಾಡಿ ಬಿಟ್ಟರೆ ಆಯಿತು, ನಾವು ಬೆಂದಿದೆಯಾ ಅಂತ ನೋಡ್ಕೋಬೇಕು, ಅದೆಲ್ಲ ಏನಿಲ್ಲ. ಬೆಂಕಿ ಮಾಡ್ತಾ ಇದ್ದರೆ ಕೆಲವರಿಗೆಲ್ಲ ಬಸಿಯೋಕ್ಕೆ ಬರಲ್ಲ, ಆ ರೀತಿ ಎಲ್ಲ ಇರೋರಿಗೆ ಇದು ಸುಲಭವಾಗಿ ಆಗುತ್ತೆ. ಒಲೆನಲ್ಲಿ ಮಾಡೋರಿಗೆ ಒಂದ್ಸಲ ನೀವು ಕೂಡ ಟ್ರೈ ಮಾಡಿ. ನೋಡ್ತಾ ಇರ್ಬೋದು, ನಾನಿವಾಗ ಇದರೊಳಗಡೆ ಅನ್ನ ಮಾಡಲಿಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ಮುಚ್ಚಿ ಬೇಯಿಸೋಣ. ಇವಾಗ ನೋಡ್ತಾ ಇರ್ಬೋದು, ಇದೀಗ ಚೆನ್ನಾಗಿ ನೀರು ಕುದ್ದಿರೋದ್ರಿಂದ ಸೌಂಡ್ ಬರೋದಕ್ಕೆ ಶುರುವಾಯಿತು. ಹಾಗೆ ಬೆಂಕಿ ಕೂಡ ತುಂಬ ಚೆನ್ನಾಗಿ ಉರಿತಾ ಇರಬೇಕು, ಆವಾಗ ಅನ್ನ ಬೇಗನೆ ಚೆನ್ನಾಗಾಗ್ಬಿಡುತ್ತೆ.
ಏನದು? ಏನಕ್ಕೆ ಓಡ್ತಿರೋದು ಬೆಕ್ಕಿನ ಮರಿ ಇಟ್ಕೊಂಡು?
ಫ್ರೆಂಡ್ಸ್, ನಾನಿವಾಗ ಟೀ ಮಾಡಿ ಕುಡಿಯೋಣ ಅಂತ ಹೇಳಿ ಬಂದಿದ್ದೀನಿ. ನೋಡ್ತಾ ಇರ್ಬೋದು, ಇಲ್ಲಿ ಹಾಲಿಟ್ಟಿದ್ದೀನಿ. ನನಗೆ ಟೀ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್, ಆದ್ದರಿಂದ ನಾನು ಡೈಲಿ ಒಂದು ಸಲ ಟೀ ಮಾಡ್ಕೊಂಡು ಕುಡಿತೀನಿ.
ಒಂದು ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ಒಂದು ಕೈಯಲ್ಲಿ ವೀಡಿಯೋ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ನಾನಿವಾಗ ಟೀ ಮಾಡ್ಕೊಂಡು ಕುಡಿಬೇಕು. ಅದಕ್ಕೆ ಈಗ ಟೀ ಪುಡಿನ ಹಾಕ್ತಾಯಿದ್ದೀನಿ. ಇದಕ್ಕೆ ಇವಾಗ ಸಕ್ಕರೆನ ಹಾಕ್ಕೊಳ್ಳೋಣ. ಯಾರು ಬಂದರು? ಇದಿನ್ನು ಚೆನ್ನಾಗಿ ಕುದಿ ಬರಲಿ. ಯಾವುದು ಜೋಕಾಲಿನ ಅದು? ಬಿಡು, ಅದಕ್ಕೆ ಹಾಗೆಲ್ಲ ಮಾಡಿದರೆ ಹಿಂಸೆ ಆಗತ್ತೆ, ಬಿಡು. ಪಪ್ಪ ಬಂದ್ರಾ? ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಮಗು ಕಸ ತೆಗೆಯೋ ಇದರಲ್ಲಿ ಬೆಕ್ಕನ್ನ ಹಿಡ್ಕೊಂಡು ಜೋಕಾಲಿ ಅಂತ ಹೇಳಿ ಹೋಗ್ತಾ ಇದೆ. ಓಕೆ ಫ್ರೆಂಡ್ಸ್, ನಾನಿಲ್ಲಿ ಟೀಗಿಟ್ಟಿದ್ದೀನಿ, ಟೀ ರೆಡಿ ಆಗುತ್ತೆ ಇವಾಗ. ನಮ್ಮ ಮನೆಯವ್ರು ಕೂಡ ಪೇಟೆಗೆ ಹೋಗಿದ್ರು, ಈಗ ಬಂದರು. ಈಗ ಟೀ ಕುಡಿಬೇಕು. ಎಷ್ಟು ಬೆಕ್ಕಿಗೆ ಹಿಂಸೆ ಮಾಡಬೇಡ ಅಂದರೂ ಕೇಳಲ್ಲ, ಕೆಲವೊಂದು ಸಲ ಸುಮ್ಮನೆ ಇರ್ತಾನೆ, ಅದನ್ನು ನೋಡಿದರೆ ಮಾತ್ರ ಬಿಡೋದಿಲ್ಲ. ಏನು? ಟೀ ಕುದೀತಾ ಇದೆ, ಕುಡಿಬೇಕಿವಾಗ. ಕಿಟ್ಟಿದ್ದೆ ಎಲ್ಲ ನೋಡೋಣ ಎಷ್ಟು ಬಂದಿದೆ ಅಂತ. ನೋಡ್ತಾ ಇರ್ಬೋದು, ಇವಾಗ ಒಂದು ಅರ್ಧ ಗಂಟೆ ಒಳಗಡೆನೆ ಅನ್ನ ಆಗಿಬಿಟ್ಟಿದೆ. ಇದಕ್ಕೆ ಚೆನ್ನಾಗಿ ಬೆಂಕಿ ಉರಿತಾ ಇದ್ದರೆ ಆಯಿತು, ಮತ್ತೇನು ಕೆಲಸ ಇಲ್ಲ. ಒಂದು ಸಲ ಇಟ್ಬಿಟ್ರೆ ಅನ್ನ ಮಾಡಲಿಕ್ಕೆ ಬರದೇ ಇರೋರು ಕೂಡ ಇದನ್ನು ಈಸಿಯಾಗಿ ಮಾಡ್ಕೋಬೇಕು. ನಿಮಗೆ ಅದೆಲ್ಲ ಕೈಯಲ್ಲಿ ನೀರು ಇಡ್ಲಿಕ್ಕೆ ಗೊತ್ತಾಗಿಲ್ಲ ಅಂದರೆ 1:2 ಹಾಕಿದರೆ ಕರೆಕ್ಟಾಗಿ ಆಗುತ್ತೆ, ಅದನ್ನು ಕೂಡ ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ನಮ್ಮ ಮನೆಯವ್ರಿಗೆ ಟೀ ಮಾಡಿ ಕೊಡ್ತಾ ಇದ್ದೀನಿ ಈಗ. ಸರಿ ಇದೆಯಾ? ಓಕೆ ಫ್ರೆಂಡ್ಸ್, ಈಗ ಟೀ ಮಾಡಿದ್ದಾಗಿದೆ, ಇನ್ನಿವಾಗ ಕುಡಿಬೇಕು ಇದನ್ನು. ಓಕೆ ಫ್ರೆಂಡ್ಸ್, ಇವಾಗ ನಾನು ಟೀ ಕುಡಿತಾ ಇದ್ದೀನಿ. ಹಾಲು ತುಂಬ ಇದ್ದರೆ ಚೆನ್ನಾಗಾಗುತ್ತೆ. ಟೀ ಇಷ್ಟ ಆಗಿರೋರಿಗೆಲ್ಲ ಗೊತ್ತಾಗುತ್ತೆ ಟೀ ಅಂದರೆ ಎಷ್ಟು ಇಷ್ಟ ಅಂತ. ನನಗೆ ಟೀ ಅಂದರೆ ತುಂಬಾ ಇಷ್ಟ. ನಾವು ಹೆಚ್ಚಾಗಿ ಮನೇಲಿ ಕಾಫಿ ಕುಡಿಯೋದು, ಒನ್ ಟೈಮ್ ಮಾತ್ರ ಟೀ ಮಾಡ್ಕೊಳ್ತೀನಿ ನಾನು.
ಫ್ರೆಂಡ್ಸ್, ನಾನು ಬೆಣ್ಣೆ ಮಾಡ್ಕೊಳ್ಳೋದಕ್ಕಂತ ಸಪ್ರೇಟಾಗಿ ಕೆನೆನೆಲ್ಲ ಎತ್ತಿಟ್ಬಿಟ್ಟು ಒಂದು ಡಬ್ಬಕ್ಕೆ ಹಾಕ್ಕೊಂಡಿರ್ತೀನಿ. ಹಾಕಿ ಒಂದೆರಡು ಮೂರು ದಿನ ಆದಮೇಲೆ ಇದನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಡು ಮಿಷನಿಗೆ ಹಾಕಿ ಬೆಣ್ಣೆ ತೆಗಿತೀನಿ. ನೋಡ್ತಾ ಇರ್ಬೋದು, ಇದನ್ನೆಲ್ಲ ಈ ಪಾತ್ರೆಗೆ ಹಾಕಿದ್ದೀನಿ. ಇವಾಗ ಇದಕ್ಕೆ ನೀರು ಸೇರಿಸ್ಕೊಳ್ಳೋಣ. ಇದರಲ್ಲಿ ಬಂದಿರೋ ಮಜ್ಜಿಗೆನೇ ನಾನು ಯೂಸ್ ಮಾಡಲ್ಲ, ಬೆಣ್ಣೆ ಮಾತ್ರ ತೆಕ್ಕೊಳ್ತೀನಿ. ನಾನು ಮೊಸರನ್ನ ಮಾಡ್ಕೊಳ್ತೀನಿ. ಹಾಲು ಹಾಕಿಟ್ಟು ಸ್ವಲ್ಪ ಹೆಪ್ಪು ಹಾಕಿ ಹಾಕಿ ಅದನ್ನು ಮೊಸರು ಮಾಡಿಕೊಂಡು ಅದರಲ್ಲೇ ಊಟ ಮಾಡೋದು. ಇದಿವಾಗ ಬರೀ ಕೆನೆ ಹಾಕಿಟ್ಟಿರೋದು. ಇದನ್ನು ಇವಾಗ ಮಿಷನಿಗೆ ಹಾಕೋಣ.
ಉಂಡ ಕಕ್ಕರೆಲ್ಲ ಬರ್ತುಂಡು.
ಯಾರಿಗೆ?
ಉಂಡೆಕು ಕಾರ್ಬೇಣ ಬೇಕು ಕಮ್ಮಿಗೂ ಕೊಡೋದಕ್ಕೆ ಕೊಬ್ಬನ್ಗೆ ಇಂದ ಇಲ್ಲಿ ಇಲ್ಲಿ. ಲೇಸಲ್ಗೆ ಡೋರಿ ಗ್ಲೇಸ್.
ಬೆಣ್ಣೆ ಮಾಡೋಣ, ಬೆಣ್ಣೆ ತೆಗಿಯೋಣ. ನಿಂಗೆ ಬೇಕಾ ಬೆಣ್ಣೆ ಬೇಕಾ, ತುಪ್ಪ ಬೇಕಾ? ಏನು ಬೇಕು ನಿಂಗೇನು ಬೇಕು? ಬೆಣ್ಣೆ ಬೇಕಾ, ತುಪ್ಪ ಬೇಕಾ?
ನಿಕ್ಕು ನಿಕ್ಕು ಉಂಡು ನಿಕ್ಕು ಉಂಡು ಉಂಡು ಉಂಡು.
ಇವಾಗ ಮಿಷನಿಗೆ ಹಾಕಿಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಇದು ಈಗ ಒಂದು ಸ್ವಲ್ಪ ಹೊತ್ತು ಮಿಷನಲ್ಲಿ ಆನ್ ಆಗಿರಬೇಕು. ಇದೊಂದು ಕಾಲು ಗಂಟೆ ಹೀಗೆ ರನ್ ಆಗಲಿ.
ಆಚೆ ತಗೊಂಡೋಗು ಬೆಕ್ಕಿನ ಮರಿನ, ಬೆಕ್ಕಿನ ಮರಿನ ಮಿಷನ್ ಹತ್ರದಿಂದ ಆಚೆ ತಗೊಂಡೋಗು, ಆಚೆ ತಗೊಂಡೋಗು. ಅದನ್ನೆಲ್ಲ ಮುಟ್ಟಬಾರ್ದು.
ನೋಡಿ ಫ್ರೆಂಡ್ಸ್, ನಿನ್ನೆ ಅವನೇ ಕಪ್ಪಿಟ್ಕೊಂಡಿರೋದು ಹಣೆಗೆ. ಅಕ್ಕ ಎಲ್ಲ ಬಾಕ್ಸ್ನೆಲ್ಲ ತೆಗೆದು ಕೆಳಗಿಟ್ಟು ಹೋದ್ಲು, ಅದನ್ನು ಅವನೇ ಇಟ್ಕೊಂಡಿದ್ದಾನೆ. ನೋಡ್ತಾ ಇರ್ಬೋದು, ಅಲ್ಲೊಂದು ಬೆಕ್ಕಿನ ಮರಿ ಕೂತಿದೆ. ಅದಕ್ಕೆ ರಿಮೋಟ್ ಕೊಟ್ಟಿದ್ದಾನೆ, ಅದು ಅದ್ರದ್ದು ಫೋನ್ ಅಂತೆ.
ಚಿಕನ್
ಚಿಗೊಂಡಿದೆ. ಏನು ಮಾಡಿದೆ?
ದೇಶದಲ್ಲಿ ಹೋಗಿ.
ನಾನು TV off ಮಾಡಿ ಬರಲಾ? ಹಾಂ, TV off ಮಾಡಲಾ?
ಇವಾಗ.
TV off ಮಾಡಿ ಬರಲಾ?
ಹಿಡ್ಕೊಳ್ಳೋಕೆ ಹಾಳಾಗ ನಾನು.
ಹಾಂ, ನಾನು ಇರೋದ್ರಿಂದ ಈಸಿ ಆಗುತ್ತೆ ಬೆಣ್ಣೆ ತೆಗಿಲಿಕ್ಕೆ. ಮೊದಲೆಲ್ಲ ನಾನು ಬಾಟ್ಲಿಗೆ ಹಾಕಿ ಬೆಣ್ಣೆ ತೆಗಿತಾ ಇದ್ದೆ, ಇವಾಗ ಇದರಲ್ಲಿ ಮಾಡ್ತಾ ಇದ್ದೀನಿ. ಏನು ಮಾಡ್ತಿದ್ದೀರಾ? ಓಯ್ ಓಯ್, ಬೆಕ್ಕಿನ ಮರಿಗಳ, ಆಚೆ ಹೋಗಿ ಕರ್ಕೊಂಡೋಗು, ಹೋಗು ಆಚೆ. ಏನಾ? ಹಾಂ, ಏನು? ಏನಕ್ಕೆ ಹಂಗೆ ಮಾಡೋದ? ಏನಕ್ಕೆ?
ಒಂದು ಬಂದು.
ಹಾಂ, ಮುಟ್ಬಾರ್ದು, ಮುಟ್ಬಾರ್ದು. ಹಾಗೆಲ್ಲ ಮಿಷನ್ ಆನ್ ಇರುವಾಗ ಮುಟ್ಟಬಾರ್ದು ಅದನ್ನು, ಆಯಿತಾ? ಅದು ನಿನ್ನ ಜೊತೆ ಬರಲ್ಲ ಅಂತೆ. ಇಲ್ಲೇ ಇದೆ ನೋಡು, ಇಲ್ಲೇ ಇದೆ. ಆಚೆ ಹೋಗ್ರೋ ಬೆಕ್ಕಿನ ಮರಿಗಳ. ತಾಕ್ತಾ? ಹಾಂ, ತಾಕ್ತಾ ನಿನಗೆ? ನೋಡ್ತಾ ಇರ್ಬೋದು ನೀವು ಹೇಗಿದೆ ಅಂತ ಅಂದ್ಬಿಟ್ಟು. ಈ ರೀತಿ ತಿರುಗಬೇಕು ಚಕ್ರನ ಕರೆಕ್ಟಾಗಿ. ಅದು ಎಲ್ಲಿ ಹೋಗಬೇಕು ಅಲ್ಲಿ ನಿಲ್ಲಿಸ್ಕೋಬೇಕು. ಇಲ್ಲೆಲ್ಲ ಅಡ್ಜಸ್ಟ್ಮೆಂಟ್ ಇರುತ್ತೆ, ಇದರಲ್ಲೆಲ್ಲ ಕರೆಕ್ಟಾಗಿ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು ಈ ರೀತಿಯಾಗಿದೆ. ಇನ್ನೂ ಕೂಡ ಗಟ್ಟಿಯಾಗಬೇಕು. ಈಗ ಸ್ವಿಚ್ ಹಾಕಿ ಮತ್ತೆ ಸ್ವಲ್ಪ ಹೊತ್ತು ತಿರುಗಿಸ್ಕೊಳ್ಳೋಣ. ಆವಾಗ ಬೆಣ್ಣೆ ಫುಲ್ ಸೈಡಿಗೆ ಬಂದು ಸ್ವಲ್ಪ ಗಟ್ಟಿಯಾಗಿರತ್ತೆ. ಇನ್ನೊಂದು ಸ್ವಲ್ಪ ಹೊತ್ತು ತಿರುಗಬೇಕದು. ಈ ರೀತಿ ಸೌಂಡ್ ಬರಬೇಕು. ನಾವು ಈ ರೀತಿ ಇಟ್ಟರೆ ಇದು ಕರೆಕ್ಟಾಗಿ ಆಗಲ್ಲ.
ತೆಗೆದುಕೊಳ್ಳಿ. ಇದನ್ನು ಹಾಕೋಬೇಕು.
ಈ ರೀತಿ ಸೌಂಡ್ ಬಂದರೆ ಕರೆಕ್ಟಾಗಿ ಆಗ್ತಾ ಇದೆ ಅಂತ. ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು, ಇದು ಈಗ ರೆಡಿಯಾಗಿದೆ. ತೋರಿಸ್ತೀನಿ ನಿಮಗೆ. ನೋಡಿ, ಬೆಣ್ಣೆ ಬಂದೆಲ್ಲ ಒಂದು ಸೈಡಿಗೆ ನಿಂತಿದೆ. ಈ ರೀತಿ ಆದರೆ ಸಾಕು, ಬೆಣ್ಣೆ ರೆಡಿಯಾಗಿ ಬಂದಿರುತ್ತೆ. ಈಗ ಇದನ್ನು ತೆಗೆಯೋಣ.
ಯಾರಿಗೆ ಬೇಲಿ?
ಲೋನ್ ಮಂತಿದೆ ಇದು ನಾನು ಲೋನ್ ಮಂತಿದೆ. ಮುತ್ತುಜಿ ಮುತ್ತುಜಿ.
ಹಾಯ್ ಫ್ರೆಂಡ್ಸ್, ನಾನಿವಾಗ ಎಗ್ ಆಮ್ಲೆಟ್ ಮಾಡ್ಕೊಳ್ಳೋದಕ್ಕೆ ಇದಕ್ಕೆ ಒಂದು ಟೊಮೆಟೊ, ಒಂದು ಈರುಳ್ಳಿ, ಹಾಗೆ 4 ಹಸಿಮೆಣಸನ್ನು ಹಾಕಿಟ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಇದಕ್ಕೆ ಈಗ 2 ಮೊಟ್ಟೆನ ಒಡೆದು ಹಾಕ್ಕೊಳ್ಳೋಣ. ಫ್ರೆಂಡ್ಸ್, ಇದಕ್ಕೆ ಇವಾಗ ಈ 2 ಮೊಟ್ಟೆನ ಒಡೆದು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇದನ್ನು ಇವಾಗ ರೆಡಿ ಮಾಡ್ಕೊಳ್ಳೋಣ. ಇದನ್ನು ಹೀಗ್ಕೋಬೇಕು. ಈ ರೀತಿ ಇರುತ್ತೆ. ಇದನ್ನು ಗಟ್ಟಿಯಾಗಿ ಪ್ರೆಸ್ ಮಾಡಿಕೊಂಡ್ರೆ ನಾವು ಆಮ್ಲೆಟಿಗೆಲ್ಲ ಸಪ್ರೇಟ್ ಸಪ್ರೇಟಾಗಿ ಹೆಚ್ಕೋಬೇಕಂತ ಏನಿಲ್ಲ. ಇದಕ್ಕೆ ನಾನೀಗ ಎಲ್ಲದನ್ನು ಹಾಕಿ ಮಿಕ್ಸ್ ಮಾಡಿದ್ದೀನಿ. ಮೊಟ್ಟೆ, ಈರುಳ್ಳಿ, ಟೊಮೆಟೊ, ಹಸಿಮೆಣಸು, ಹಾಗೆ ಉಪ್ಪು, ಅರಿಶಿನ ಇಷ್ಟನ್ನು ಹಾಕ್ಕೊಂಡು ಈ ಮಿಷನಲ್ಲಿ ಈ ರೀತಿ ಮಾಡ್ಕೊಂಡಿದ್ದೀನಿ. ಇದನ್ನಿವಾಗ ಕಾವಲಿಗೆ ಹಾಕಿ ಕಾಯಿಸ್ಬೇಕಷ್ಟೇ. ಫ್ರೆಂಡ್ಸ್, ಇವಾಗ ಆಮ್ಲೆಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ತವ ಇಟ್ಟಿದ್ದೀನಿ. ಅದಕ್ಕೀಗ ಎಣ್ಣೆ ಹಚ್ಕೊಳ್ಳೋಣ. ಆಮ್ಲೆಟಿಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ಆವಾಗಲೇ. ಈಗ ತವ ಕಾಯಲಿ. ಹಾಗೆ ಅನ್ನ ಮಾಡಿದ್ದೆ ನೋಡಿ, ಆವಾಗ ಅನ್ನ ಕೂಡ ರೆಡಿಯಾಗಿದೆ. 2 ಸಲ ಮಾಡ್ಕೊಳ್ತೀನಿ. 2 ಮೊಟ್ಟೆ ಹಾಕಿದ್ದೀನಿ. ಇದನ್ನು ಇವಾಗ ಮುಚ್ಚಿಟ್ಕೊಳ್ಳೋಣ. ಫ್ರೆಂಡ್ಸ್, ಇವಾಗ ನೋಡ್ತಾ ಇರ್ಬೋದು ಮಳೆ ಜೋರಾಗಿ ಬರ್ತಾ ಇದೆ. ಬೆಳಗ್ಗೆಯಿಂದ ಅಷ್ಟೊಂದು ಮಳೆ ಇರಲಿಲ್ಲ, ಇವಾಗ ಜೋರಾಗಿ ಮಳೆ ಬರ್ತಾ ಇದೆ. ಸೌಂಡ್ ಕೇಳಿಸ್ತಾ ಇರ್ಬೋದು ನಿಮಗೂ ಕೂಡ. ಹಲಸಿನ ಮರ ಮೇಲೊಂದು ಹಲಸಿನ ಹಣ್ಣಾಗಿದೆ.
ನೋಡ್ತಾ ಇರ್ಬೋದು, ಆಮ್ಲೆಟು ಈ ರೀತಿಯಾಗಿದೆ. ಈಗ ಇದನ್ನು ತಿರುಗಿಸ್ಕೊಳ್ಳೋಣ. ಈಗ ಗ್ಯಾಸ್ ಸಣ್ಣ ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವು ಕೂಡ. ಅಡಿಗಡೆ ಸ್ವಲ್ಪ ಕಾದರೆ ಸಾಕು. ಈಗ ಈ ಕಡೆ ರೋಸ್ಟ್ ಆಗಿದೆ. ನೀವು ಒಂದ್ಸಲ ಈ ರೀತಿ ಮಾಡ್ಕೊಳ್ಳಿ ಫ್ರೆಂಡ್ಸ್, ತುಂಬಾ ಸುಲಭ ಆಮ್ಲೆಟ್ ಮಾಡ್ಕೊಳ್ಳೋದಕ್ಕೆ. ನೋಡ್ತಾ ಇರ್ಬೋದು, ಇನ್ನೊಂದು ಕೂಡ ಹಾಕಿದ್ದೀನಿ ತವಕ್ಕೆ. ಈಗ ಮುಚ್ಚಿಟ್ಟು ಬೇಯಿಸೋಣ. ನೋಡ್ತಾ ಇರ್ಬೋದು, ಇದು ಈ ರೀತಿ ಬಂದಿದೆ, ತುಂಬಾ ಚೆನ್ನಾಗಾಗಿದೆ. ನನ್ನ ಮಗ ನೋಡ್ತಾ ಇರ್ಬೋದು, ಇಲ್ಲಿ ಟಿವಿ ನೋಡ್ತಾ ಕೂತಿದ್ದಾನೆ. ಹಾಸಿಗೆನೆಲ್ಲ ಎಳ್ದು ಹಾಕ್ಕೊಂಡು ಟಿವಿ ನೋಡ್ತಾ ಇದ್ದಾನೆ. ಚಿನ್ನಮರಿ, ಏನು ಮಾಡ್ತಿದ್ದೀರಾ? ಏನು ಮಾಡ್ತಿದ್ದೀರಾ? ಟಿವಿ ನೋಡೋದಾ? ಹಾಂ, ಹಣೆಗೆ ನೋಡಿ ಗೀಚ್ಕೊಂಡಿರೋದು ಫ್ರೆಂಡ್ಸ್. ಅವನೇ ಅವನೇ ಇಟ್ಕೊಂಡಿರೋದು ನಿನ್ನೆ ಸ್ನಾನ ಮಾಡಿ ಬಂದಮೇಲೆ. ಅವ್ನು ಮಾತಾಡಲ್ಲ ಇವಾಗ, ಟಿವಿ ನೋಡ್ತಾ ಇದ್ದಾನೆ. ಹಾಂ.
ಅಂಚಿ ಬಾಗಿಲ್ ಪಾಲೆ.
ಏನಕ್ಕ?
ಅವು ಬತ್ತ ಬರಂದಂಡ ಅವು ಹಾಳಾಗೊಂಡುಂಡು.
ಮಳೆ ಬಂದ? ಯಾವ್ದು ಹಾಳಾಗ್ತಿದೆ?
ಅದು.
ಅದು ಯಾವುದು?
ಮೋಸಂದ ಬೇ.
ಬೇರ್, ಮೋಸಂದ ಬೇರ್.
ಹಾ.
ಟಿವಿ, ಟಿವಿ.
ಹಾ.
ಹಾಂ.
ಗೋಬಿ.
ಟಿವಿ. ನಮ್ಮ ಬೆಕ್ಕು ನೋಡಿ ಹೇಗೆ ಕೂತ್ಕೊಂಡಿದೆ ಅಂತ ಟಿವಿ ನೋಡ್ತಾ. ಟಿವಿ ನೋಡೋದಲ್ಲ, ಟಿವಿ ಮೇಲ್ಗಡೆ ಕೂತಿದೆ ಅದು. ಮೌಸಮ್ದ ಬೇರಂತೆ, ಗೊತ್ತಿಲ್ಲ ನನಗೂ ಕೂಡ. ನೋಡ್ತಾ ಇರ್ಬೋದು, ಇದು ಕೂಡ ಬೇಯ್ತಾ ಇದೆ. ಓಕೆ, ಇದನ್ನು ತಿರುಗಿಸಿ ಹಾಕ್ಕೊಂಡಿದ್ದೀನಿ ಇವಾಗ. ಇದು ಕೂಡ ರೆಡಿಯಾಗಿದೆ. ಈಗ ಮಗನಿಗೊಂದು ಪುಟ್ಟದಾಗಿ ಒಂದು ಆಮ್ಲೆಟ್ ಮಾಡ್ಕೊಳ್ಳೋಣ ಅಂತ. ನಾನಿವಾಗ ಎರಡು ಮೊಟ್ಟೆನಲ್ಲಿ ಈ ರೀತಿ ಎರಡು ದೋಸೆಯಷ್ಟು ಆಮ್ಲೆಟನ್ನು ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಹಾಗೆ ಇಲ್ಲೂ ಒಂದು ಕೂಡ ಪುಟ್ಟದಾಗಿ ನನ್ನ ಮಗನಿಗೆ ಮಾಡಿದ್ದೀನಿ ಫ್ರೆಂಡ್ಸ್. ಈಗ ಇದರಲ್ಲಿ ನಾನು ಸ್ವಲ್ಪ ತೆಗೆದು ತಿಂದು ನೋಡಿದೆ, ತುಂಬಾ ಚೆನ್ನಾಗಾಗಿದೆ ಟೇಸ್ಟು. ನೀವು ಕೂಡ ಇದೇ ರೀತಿ ಮಾಡ್ಕೊಳ್ಳಿ.
ಪುಟ್ಟ ಆಮ್ಲೆಟ್. ಈಗ ಗ್ಯಾಸ್ನ ಆಫ್ ಮಾಡ್ಕೊಳ್ತೀನಿ. ನೋಡ್ತಾ ಇರ್ಬೋದು, ಇವಾಗ ಆಮ್ಲೆಟ್ ರೆಡಿಯಾಗಿದೆ. ರಸಂ ಮಾಡಿದೆ, ಅದ್ರ ಜೊತೆಗೆ ಊಟ ಮಾಡಬೇಕು ಇವಾಗ ಆಮ್ಲೆಟ್ ಹಾಕ್ಕೊಂಡು.